ಓಂ ನಮಃ ಶಿವಾಯ. ಪ್ರಧಾನ ದೇವರುಗಳು ಯಾರು ತಿಳಿದುಕೊಳ್ಳಿರಿ. ದೇವರುಗಳಲ್ಲಿ ಪ್ರಧಾನವಾಗಿ ಎರಡು ರೀತಿಗಳು. ಮೊದಲನೆಯದು ಜನ್ಮತಃ ದೇವರುಗಳು, ಎರಡನೆಯದಾಗಿ ಅನೇಕ ಜನ್ಮಗಳ ತಪೋಫಲಿತವಾಗಿ ದೇವರುಗಳಾಗಿರುವರು. ಹಿಂದೆ ಸೃಷ್ಟಿ ಲಯ ಕಾಲದಂದು ಉತ್ಕೃಷ್ಟ ಸ್ಥಿತಿಯಲ್ಲಿದ್ದ ಮಹಾಯೋಗೀಶ್ವರನೇ ಸೃಷ್ಟಿಯಲ್ಲಿ ಪರಮೇಶ್ವರನಾಗಿದ್ದಾನೆ. ಆತನನ್ನು ಹಿಂದೂಗಳು ಶಿವ, ಮುಸ್ಲಿಮರು ಅಲ್ಲಾ ಎಂದು, ಕ್ರಿಶ್ಚಿಯನ್ನರು ಯೆಹೋವ ಎಂದು ಕರೆಯುವರು. ಈ ಮೂವರು ಒಂದೇ. ಈ ದೇವರೇ ದೇವದೇವನು. ಹಿಂದೂಗಳು ಗುರುತಿಸುವ ಅಂತಹ ಮಹತ್ತರ ದೇವರುಗಳಾದ ಬ್ರಹ್ಮ ಮತ್ತು ವಿಷ್ಣು, ಶಿವನ ನಂತರವೇ ಭಾರತ ದೇಶದಲ್ಲಿ ಜ್ಯೋತಿರ್ಲಿಂಗಗಳು ಬಹಳ ಮಹತ್ತರವಾದವು. ನಂತರ ಸ್ಥಾನ ತಿರುಮಲ ತಿರುಪತಿ ಶ್ರೀ ವೆಂಕಟೇಶ್ವರನಿಗೆ ಸಲ್ಲುತ್ತದೆ. ಶ್ರೀ ವೆಂಕಟೇಶ್ವರ ಸ್ವಾಮಿ. ಈ ತಿರುಮಲ ನಿವಾಸಿ ಶಿವತತ್ವವನ್ನು ಸಹ ಹೊಂದಿರುವ ವಿಷ್ಣು ಭಗವಾನನು. ತಿರುಮಲದಲ್ಲಿನ ಸ್ವಾಮಿ ಕೇವಲ ಕಲ್ಲಿನದಲ್ಲ. ಈ ವಿಗ್ರಹದ ಮುಖಾಂತರ ಸಜೀವವಾದ ವೆಂಕಟೇಶ್ವರನೆಂದು ಹೆಸರುವಾಸಿಯಾಗಿದ್ದಾನೆ. ಪ್ರತಿ ಹಿಂದುವು ಮೊದಲು ಶಿವನನ್ನು ನಂತರ ವೆಂಕಟೇಶ್ವರನನ್ನು ತಪ್ಪದೇ ಪೂಜೆ ಮಾಡಬೇಕು. ಇಲ್ಲದಿದ್ದರೆ ಅಪಚಾರವನ್ನು ಮಾಡಿದವರಾಗುತ್ತೇವೆ. ಇತರೆ ದೇವರುಗಳು: ಗಣಪತಿ, ಸ್ಕಂದನು, ಕುಮಾರಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಹನುಮಂತ, ಶ್ರೀರಾಮ, ಶ್ರೀಕೃಷ್ಣ, ಅಮ್ಮನವರುಗಳು ಮುಂತಾದ ದೇವರುಗಳನ್ನು ಪೂಜಿಸಬೇಕು. ಸಿದ್ಧಿಪುರುಷರು: ಇವರು ಮಹಾಭಕ್ತರಾದ ಯೋಗಿಗಳು. ಆದ್ದರಿಂದ ಇವರನ್ನು ಪೂಜಿಸಿದ ತಕ್ಷಣ ಶುಭಫಲಗಳು ಉಂಟಾಗುವವು. ಮರಣ ಹೊಂದಿದ ಅಂದರೆ ದೇಹವನ್ನು ತ್ಯಜಿಸಿದ ಸಿದ್ಧಿಪುರುಷರ ಕೀರ್ತಿ ಇರುವಷ್ಟು ಕಾಲ ಮಾತ್ರವೇ ಪೂಜಿಸಿದ ಫಲ ಸಿಗುವುದು. ದೇಹವನ್ನು ತ್ಯಜಿಸಿದ ನಂತರವೂ ಕೀರ್ತಿ ಹೊಂದಿದ ಸಿದ್ಧಿಪುರುಷರು ಸೂಕ್ಷ್ಮ ದಿವ್ಯ ಶರೀರದಿಂದ ತಮ್ಮ ಭಕ್ತರನ್ನು ಸದಾ ಆಶೀರ್ವದಿಸುವರು. ಬದುಕಿರುವ ಸಿದ್ಧಿಪುರುಷರನ್ನು ಗುರುತಿಸಿ ಸೇವಿಸಿದ ತಕ್ಷಣವೇ ಶುಭ ಉಂಟಾಗುವುದು. ಆದರೆ ಬದುಕಿರುವ ಇಂತಹ ಮಹಾತ್ಮರನ್ನು ಅವರ ಕೀರ್ತಿಯನ್ನು ತಿಳಿದು ಅಂದಾಜು ಹಾಕಬಾರದು. ಬದುಕಿದ್ದಾಗ ಯಾವುದೇ ರೀತಿಯ ಕೀರ್ತಿ ಇಲ್ಲದವರು ಇಂದು ಮಹಾನುಭಾವರಾಗಿ ಬೆಳಗುತ್ತಿರುವರು. ಕೆಲವರು ಸಿದ್ಧಿಪುರುಷರು ಶಿರಡಿ ಸಾಯಿಬಾಬಾ, ಯೇಸುಪ್ರಭು, ರಾಘವೇಂದ್ರ ಸ್ವಾಮಿ, ಪುಟ್ಟಪರ್ತಿ ಸಾಯಿಬಾಬಾ ಮುಂತಾದವರು. ಓಂ ಶ್ರೀ ವೆಂಕಟೇಶ್ವರಾಯ ನಮಃ. ಓಂ ಶ್ರೀ ಶಿರಡಿ ಸಾಯಿನಾಥಾಯ ನಮಃ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.